ಡೋಬ್ರಿ ಮಹಾರಾಜ್, ವಿಶ್ವಯುದ್ಧ ಮತ್ತು poland, ವಿಶ್ವ ಮಿತ್ರತೆಯ ಅಸಾಮಾನ್ಯ ಕಥೆ ಇದು. ನಮಸ್ಕಾರ ಸ್ನೇಹಿತರೆ, Swaraj Talks ಗೆ ಸ್ವಾಗತ. ನಾನು ಅಮೃತ್. ಆಗಸ್ಟ್ 21-22ರಂದು ಪ್ರಧಾನಮಂತ್ರಿಯವರು poland ರಾಜ್ಯ ಭೇಟಿಯ ಸಮಯದಲ್ಲಿ ಪ್ರಧಾನಮಂತ್ರಿ Narendra Modi ಡೋಬ್ರಿ ಮಹಾರಾಜ್ ಶ್ರೀ ದಿಗ್ವಿಜಯ ಸಿಂಗ್ ರಣಜಿತ್ ಸಿಂಗ್ ಜಡೇಜಾ ಅವರ ಸ್ಮಾರಕದಲ್ಲಿ ಗೌರವ ಅರ್ಪಿಸಿದ್ರು. 1979ರ ನಂತರ ಭಾರತೀಯ ಪ್ರಧಾನಮಂತ್ರಿಯೊಬ್ಬರು ಪೋಲೆಂಡಿಗೆ ಭೇಟಿ ನೀಡುವುದು ಇದೇ ಮೊದಲ ಎಂಬುದು ಈ ಭೇಟಿಯ ಐತಿಹಾಸಿಕ ಕ್ಷಣವಾಗಿದೆ. ಹಾಗಾದರೆ ಯಾರು ಈ ಡೋಬ್ರಿ ಮಹಾರಾಜ್ ಮತ್ತು ಏಕೆ ಅವರನ್ನು ಪೋಲೆಂಡದಲ್ಲಿ ಇಷ್ಟು ಗೌರವದಿಂದ ನೆನಪಿಸುತ್ತಾರೆ? ಹಾಗಾದ್ರೆ ಬನ್ನಿ ನೋಡೋಣ ನವಾನಗರದ ಮಹಾರಾಜನ, ಜಾಮ್ನಗರದ ಈ ಮಹಾರಾಜನ ಕಥೆ, ಭಾರತ ಮತ್ತು ಪೋಲೆಂಡ್ಗಳ ನಡುವೆ ಹಂಚಿಕೊಂಡಿದ್ದ ಐತಿಹಾಸಿಕ ಅಧ್ಯಾಯ. ಎರಡನೇ ಮಹಾಯುದ್ಧದ ಅಂಧಕಾರದ ದಿನಗಳಲ್ಲಿ ದಯೆ ಮತ್ತು ಸಹಾನುಭೂತಿಯ ಕಥೆ ಇದು. ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಸಾವಿರಾರು ಪೋಲೆಂಡ್ನವರು ಸೋವಿಯತ್ ಜೈಲ್ದಲ್ಲಿದ್ರು. ಆಮೇಲೆ ಬಿಡುಗಡೆ ಆಗ್ತಾರೆ. ಆದರೆ ಅವರು ಶರಣಾರ್ಥಿಗಳಾಗಿ ಕಾಶ್ಕೇಶಸ್ನಲ್ಲಿ ಜೀವನದ ಕಠಿಣ ವಾಸ್ತವಗಳಿಗೆ ಸಮ್ಮುಖರಾದರು. ಅಲ್ಲಿಂದ ಅವರು ತೆಹರಾನಿಗೆ ಪ್ರಯಾಣಿಸಿದರು. ಆದ್ರೆ ಅಲ್ಲಿ ಕೂಡ ಪರಿಸ್ಥಿತಿಗಳು ತೀವ್ರವಾಗಿದ್ವು. ಪೊಲೀಸ್ ಸರ್ಕಾರದ ವಿನಂತಿಗೆ ಪ್ರತಿಕ್ರಿಯಿಸಿದ ಕೆಲವು ರಾಷ್ಟ್ರಗಳಲ್ಲಿ ಭಾರತವು ಒಂದಾಗಿತ್ತು. ಈ ರಾಷ್ಟ್ರಗಳ ಪೈಕಿ ನವಾನಗರದ ಜಾಮ್ ಸಾಹೇಬ್ ಕೆಲವು ಪೋಲಿಷ್ ಮಕ್ಕಳಿಗೆ ಆಶ್ರಯ ನೀಡಲು ಸಮ್ಮತಿಸಿದರು. 1942ರ ಏಪ್ರಿಲ್ ತಿಂಗಳಿನಲ್ಲಿ 560 ಪೋಲಿಷ್ ಮಕ್ಕಳು ಕಷ್ಟಕರವಾದ ಪ್ರಯಾಣ ಮುಗಿಸಿ ಜಾಮ್ನಗರದ ಬಳಿಯ ಬಲಚಾಡಿಗೆ ತಲುಪಿದ್ರು. ಅಲ್ಲಿ ಮಹಾರಾಜರ ಗ್ರೀಷ್ಮಕಾಲದ ಅರಮನೆ ಬಳಿ ವಿಶೇಷ ಕಡಲ ತೀರದ ಶಿಬಿರದಲ್ಲಿ ಈ ಮಕ್ಕಳು 1946ರವರೆಗೆ ಕೇವಲ ಆಶ್ರಯವನ್ನೇ ಅಲ್ಲದೆ ಒಂದು ಹೊಸ ಮನೆ ಪಡೆದರು. ಜಾಮ್ ಸಾಹೇಬರ ಹೃದಯವಂತಿಕೆಯು ವಸುಧೈವ ಕುಟುಂಬಕಂ, ಪ್ರಪಂಚವೇ ಒಂದು ಕುಟುಂಬ ಮತ್ತು ಅತಿಥಿ ದೇವೋಭವ ಅಂದ್ರೆ ಅತಿಥಿಯೇ ದೇವರಂತೆ ಎಂಬ ತತ್ವಗಳಲ್ಲಿ ಆಳವಾಗಿ ನೆಲೆಯಾಗಿದೆ. ನಂತರ 4 ವರ್ಷಗಳ ಕಾಲ ಬಲಚಾಡಿ ಶಿಬಿರವು ಸುಮಾರು 1000 ಪೊಲೀಸ ಮಕ್ಕಳಿಗೆ ಆಶ್ರಯವಾಗಿ ಬೆಳೆಯಿತು. ಅವರಿಗೆ ಶಿಕ್ಷಣ, ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಡಾಕ್ಟರ್ ಅಮೃತ್ಲಾಲ್ ಅಶಾನಿ ಮತ್ತು ನರ್ಸ್ ಕ್ಯಾಥಿ ಅವರಂಥ ತಜ್ಞರಿಂದ ಆರೋಗ್ಯ ಸೇವೆ ಒದಗಿಸಲಾಯಿತು. ಮಹಾರಾಜ್ ಅವರು ವೈಯಕ್ತಿಕವಾಗಿ ಈ ಪ್ರಯತ್ನಗಳಿಗೆ ಹಣಕಾಸು ನೆರವು ನೀಡಿದರು. ಇದರಿಂದ ಡೋಬ್ರಿ ಮಹಾರಾಜ್ ಅಥವಾ ಒಳ್ಳೆಯ ಮಹಾರಾಜ ಎಂಬ ಗೌರವಪೂರ್ಣ ಹೆಸರು ಕೂಡ ಪಡೆದರು. ಪೊಲೀಸ್ ಮಕ್ಕಳಿಗೆ ಅವರ ಮೊದಲ ಮಾತುಗಳು, ನಾನು ನಿಮ್ಮ ಬಾಪು, ನನ್ನ ನವಾನಗರದ ಪ್ರಜೆಗಳಿಗಾಗಿ ನಾನು ತಂದೆಯ ತರ ಇದ್ದೇನೆ, ಆದ್ದರಿಂದ ಇಂದಿನಿಂದ ನೀವು ಅನಾಥರಲ್ಲ ಎಂದು ಅವರ ಸ್ಮಾರಕದಲ್ಲಿ ಪೋಲೆಂಡಿನಲ್ಲಿ ಈ ಮಾತುಗಳನ್ನು ಬರೆಯಲಾಗಿದೆ.